ಅಪೋಲೋ ಡೆಂಟಲ್, ಅಪೋಲೋ ಶುಗರ್ ಕ್ಲಿನಿಕ್ಸ್ ದಿನಾಂಕ 15-3-2025ನೇ ಶನಿವಾರ. ಸ್ಥಳ ನಂಬರ್ 31/33, ಒಂದನೇ ಮಹಡಿ, ಎಂಸಿಎಚ್ಎಸ್ ಲೇಔಟ್, ಜಕ್ಕೂರು, ಬೆಂಗಳೂರು 560064. ಮುಖ್ಯ ಅತಿಥಿಗಳು ಸನ್ಮಾನ್ಯ ಶ್ರೀ ಕೃಷ್ಣ ಬೈರೇಗೌಡರವರು, ಕಂದಾಯ ಸಚಿವರು, ಸನ್ಮಾನ್ಯ ಶ್ರೀ ದಿನೇಶ್ ಗುಂಡೂರಾವ್ರವರು, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರು, ಸನ್ಮಾನ್ಯ ಶ್ರೀ ಎಂ ನಾರಾಯಣಸ್ವಾಮಿರವರು, ಮಾಜಿ ಶಾಸಕರು, ಸನ್ಮಾನ್ಯ ಶ್ರೀ ಸತ್ಯನಾರಾಯಣ ಎಂ, ಬಿಸ್ನೆಸ್ ಹೆಡ್, ಅಪೋಲೋ ಡೆಂಟಲ್, ಸನ್ಮಾನ್ಯ ಶ್ರೀ ಡಾಕ್ಟರ್ ನಿಹಾಲ್ ಇ ಕಥೋಡಿಯಾ, ಬಿಸ್ನೆಸ್ ಹೆಡ್, ಅಪೋಲೋ ಶುಗರ್ ಕ್ಲಿನಿಕ್ಸ್. 209ನೇ ಡೆಂಟಲ್ ಚಿಕಿತ್ಸಾಲಯ ಮತ್ತು 103ನೇ ಅಪೋಲೋ ಶುಗರ್ ಚಿಕಿತ್ಸಾಲಯಗಳ ಉದ್ಘಾಟನೆ ಮಾಡಿದರು. ಇದೇ ಸಂದರ್ಭದಲ್ಲಿ ಶ್ರೀ ಡಾಕ್ಟರ್ ಭಾಸ್ಕರ್ ಬಿ, ಪ್ರಾದೇಶಿಕ ಮುಖ್ಯಸ್ಥರು, ಅಪೋಲೋ ಡೆಂಟಲ್ ವೈದ್ಯ ಕರ್ನಾಟಕ, ಶ್ರೀ ಜೋಮಿ ಜೋಶ್, ಪ್ರಾದೇಶಿಕ ವ್ಯವಸ್ಥಾಪಕರು, ಅಪೋಲೋ ಶುಗರ್ ಚಿಕಿತ್ಸಾಲಯಗಳು ಕರ್ನಾಟಕ, ನವಿ ಮುಂಬೈ, ಸನ್ಮಾನ್ಯ ಐಶ್ವರ್ಯ ಸಿಂಧೋಗಿ, ಬಿಗ್ ಬಾಸ್ ಕನ್ನಡ ಚಿತ್ರರಂಗ ಹಾಗೂ ಕಿರುತೆರೆಯಲ್ಲಿ ಸಕ್ರಿಯರಾಗಿರೋ ನಟಿ, ಶ್ರೀ ಪ್ರಥಮ್, ನಿರ್ದೇಶಕ ನಟ, ಬಿಗ್ ಬಾಸ್ ವಿಜೇತ, ಶ್ರೀ ಶರತ್ ಕುಮಾರ್ ಎಸ್, ವ್ಯವಸ್ಥಾಪಕ ನಿರ್ದೇಶಕರು, ಅಪೋಲೋ ಶುಗರ್ ಕ್ಲಿನಿಕ್ಸ್ ಮತ್ತು ಅಪೋಲೋ ಡೆಂಟಲ್ ಜಕ್ಕೂರು, ಶ್ರೀಮತಿ ಸಲ್ಮಾ ಸೌದಾಗರ್, ನಿರ್ದೇಶಕಿ, ಅಪೋಲೋ ಶುಗರ್ ಕ್ಲಿನಿಕ್ಸ್ ಮತ್ತು ಅಪೋಲೋ ಡೆಂಟಲ್ ಜಕ್ಕೂರು, ಇಂಟೀರಿಯರ್ಸ್ ಮಾಡಿದವರು ನಿನಿತಾ ಕನ್ಸ್ಟ್ರಕ್ಷನ್ಸ್ ಪ್ರೈವೇಟ್ ಲಿಮಿಟೆಡ್ ಕಂಪನಿ, ಬೆಂಗಳೂರು, ಕುಟುಂಬ ವರ್ಗದವರು ಮತ್ತು ಜಕ್ಕೂರಿನ ಸ್ಥಳೀಯರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಹೇಗೆ ಶುಗರ್ ಅಂದರೆ not only diabetic Aishwarya, sugar related ಯಾವುದೇ ಡಿಸೀಸಸ್ ಅಥವಾ ಸಿಂಪ್ಟಮ್ಸ್ಗೆ ರಾಮಬಾಣ ಈ ಅಪೋಲೋ ಶುಗರ್ಸ್ ಅಂತ ನನ್ನ ನಂಬಿಕೆ. ನಂಗೆ ಬಹಳ ಖುಷಿ ಆಯಿತು. ಒಂದು ಸಲ ತಾವೆಲ್ಲ ವಿಸಿಟ್ ಮಾಡಬೇಕು ಅಂತ ಕೇಳ್ಕೊಳ್ತೀನಿ. ಯಾಕೆಂದರೆ ನೌಅಡೇಸ್ ಈಗ ಏನಂದ್ರೆ ನಾವು ಊಟ ಮಾಡೋ ಫುಡ್ಡಲ್ಲಿರ್ಬೋದು, ಎಲ್ಲದರಲ್ಲೂ ಅಷ್ಟೇ ಒಂದೊಂದು ರಿಲೇಟೆಡ್ ಇದ್ದೇ ಇರುತ್ತೆ. ಅದಕ್ಕೆ ಬಹಳ ಬೆಸ್ಟ್ ಸೊಲ್ಯೂಷನ್ ರಾಮಬಾಣ. ನಮ್ಮ ಸ್ಪೆಷಲಿ ಜಕ್ಕೂರ್ ಬ್ರಾಂಚ್ ಅಪೋಲೋ ಶುಗರ್ಸ್ ಅಂಡ್ ಕ್ಲಿನಿಕ್ಗೆ ನನ್ನ ಕಡೆಯಿಂದ ಹಾರ್ದಿಕವಾದ ಅಭಿನಂದನೆಗಳು. ಸಲ್ಮಾ ಅವರು ಆ್ಯಂಡ್ ಶರತ್ ಆ್ಯಂಡ್ ಎಸ್ಪೆಷಲಿ ಮೂರು ಜನಕ್ಕೂ ನನ್ನ ಕಡೆಯಿಂದ ಅಭಿನಂದನೆಗಳು. ಐಶ್ವರ್ಯ, ನಿಮ್ಮ ಕಡೆಯಿಂದ ಶುಭಾಶಯಗಳು.
ಅಪೋಲೋ ಡೆಂಟಲ್ ಕ್ಲಿನಿಕ್ಗೆ ಆಲ್ the very best. ಚೆನ್ನಾಗಾಗ್ಲಿ, ಎಲ್ಲ ಸೂಪರ್ ಆಗಿ ಆಗ್ಲಿ.
ಡೆಂಟಲ್ ನಿಮ್ನ ಯಾಕೆ ಕರೆದವ್ರು ಹೇಳಿ? ಇಲ್ಲಿ ಅಟ್ಲೀಸ್ಟ್ ಯಾರು ಬಂದ್ರೆ ನಿಮ್ಗೆ ಯಾರು ಪ್ರಪೋಸ್ ಮಾಡಿದ್ರೆ ಮಕ್ಕಳದ್ದು ಅಲ್ಲೂ ಉದುರಿಸಿ, ಅವ್ರು ವಾಪಸ್ ಟ್ರೀಟ್ಮೆಂಟ್ ಇಲ್ಲೇ ಕರೆಸಿ ಅಂತ ನಿಮ್ಮನ್ನು ಕರೆದ್ರು.
ಓ, ನಾನು ಅಷ್ಟೆಲ್ಲ ಕ್ರೂರಿ ಅಲ್ಲ ನೋಡಿ ಅಲ್ಲ.
ನಾನು ಡಾಕ್ಟರ್ ಭಾಸ್ಕರ್ ಅಂತ. I am a dentist by profession. So basically ಈಗ ನಾವು ಜಕ್ಕೂರ್ ಹತ್ರ we have open Apollo Dental and Apollo Sugar Clinic. So Apollo Dental, this is 209th clinic and Apollo Sugar 103rd clinic. So basically here at Apollo Dental we take care of All kinds of dental treatments, right from dental examination, dental X-rays, digital X-rays, OPG, diagnosis, and the treatments which range from oral prophylaxis or scaling, restorations, root canal treatments, crowns, implants, dentures, Invisalign. So now the recent advances in the dentistry, which includes your implants, aligners. So let me speak about implants. The dental implants are nothing but it's an artificial root which replay wherever there is a missing tooth, this acts as an artificial root. So and we can replace the teeth so that you can eat properly. Similarly with the dental aligners or Invisalign, something we call it as. So ಈಗ the most recent aligners are the most recent technique wherein we can correct the malalignment of your teeth with the help of aligners. So usually we used to have braces. The advantages of aligners over the braces is basically braces are something which are fixed on your teeth, and the aligners are something which you can remove. So the benefits of having a removable one is there is no restriction with your food habits, whatever you eat, and you can what do you call, oral hygiene maintenance also is excellent in your with your aligners. And one more thing is, if you have any you have if you have if you need to attend any function, so the day on the day of function you can remove all aligners and attend the function, whereas with the braces it will be seen. So aesthetically, functionally, and for the oral hygiene maintenance, for the diet and all, for food and all, Invisalign is the best option. So like that, we have lots of advanced treatments which is available at this center. You can visit our center for the any kinds of dental treatments or sugar related treatments. You can please visit Apollo Dental and Apollo Sugar.
ತಮ್ಮ ಹೆಸರು?
Myself, I am Dr. Bhaskar.